ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಒಂದು ಕ್ಷೇತ್ರದಲ್ಲಿ ಶಾಸಕ ಏಕೆ ಇರ್ತಾನೆ? ಶಾಸಕ ಯಾವ ಕಾರ್ಯಕ್ಕಾಗಿ ಅವನಿಗೆ ಮತ ಕೊಟ್ಟು ಆರಿಸಿ ಕಳಿಸಿರುತ್ತಾರೆ? ಈಗ ಒಬ್ಬ ಜನಸಾಮಾನ್ಯ ಶಾಸಕನಿಗೆ ತನಗೆ ತೊಂದರೆ ಆದರೆ ಫೋನ್ ಮುಖಾಂತರ ನನಗೆ ತೊಂದರೆ ಆಗಿದೆ, ನನಗೊಂದು ಸ್ವಲ್ಪ ಸೌಲಭ್ಯ ಒದಗಿಸಿಕೊಡಿ, ಇಲ್ಲದಿದ್ದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡಿ ಅಂತ ಹೇಳಿದಾಗ ಆ ಶಾಸಕ ಮಹಾಶಯ ಏನು ಮಾಡಬೇಕು? ಆ ಮತದಾರನ ಕೂಗಿಗೆ ಸ್ಪಂದಿಸಿ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕು, ಅವನ ಕೆಲಸ ಮಾಡಿಕೊಡಿ ಅಂತ. ಆದರೆ ಇಲ್ಲೊಬ್ಬ ಶಾಸಕ ಏನು ಮಾಡಿದ್ದಾರೆ ಗೊತ್ತಾ? ಫೋನ್ ಮಾಡಿದ ಅವನಿಗೆ, ಏ ನಾಲಾಯಕ್ ನೀನು ಫೋನ್ ಇಡು. ಏನ್ರಿ ಇದು? ಕರ್ನಾಟಕ ರಾಜ್ಯದ ಮೂರನೇ ಸಾರಿ ಎಡವಟ್ಟು ಮಾಡಿಕೊಂಡಂಥ ತೇರದಾಳ ಶಾಸಕ ಸಿದ್ದು ಸವದಿ ಅವರು ಏನೇನೇನು ಮಾತಾಡಿ ವೈರಲ್ ಆಗ್ತಾ ಇದ್ದಾರೆ ಇವತ್ತು. ಯಾಕೆ ಇವ್ರಿಗೆ ಏನು ತೊಂದರೆ ಆಗ್ತಾ ಇದೆ? ಮಾತನಾಡುವ ಸೌಜನ್ಯತನ ಇಲ್ಲ, ಯಾವ ರೀತಿ ಮಾತಾಡಬೇಕು, ತನಗೆ ಮತ ಕೊಟ್ಟ ಮತದಾರನ ಜೊತೆ ಈ ರೀತಿ ಮಾತಾಡೋದಾದರೆ ಅವನು ನಾಲಾಯಕ ಆದರೆ, ಮತದಾರ ನಾಲಾಯಕ ಆದರೆ, ಆ ನಾಲಾಯಕ ಮತದಾರ ಅಂತ ತಿಳ್ಕೊಳ್ಳಿ. ಯಾರಿಗೆ ಮಾತಾಡಿದಾನೆ ಆಮೇಲೆ ಅವನು? ಆಮೇಲೆ ಶಾಸಕ ಏನಾಗ್ತಾನೆ? ಶಾಸಕನು ಅದೇ ಆಗ್ತಾನಲ್ಲ. ಇದನ್ನು ತೇರದಾಳ ಮತಕ್ಷೇತ್ರದ ಜನತೆ ತೀವ್ರವಾಗಿ ಇವತ್ತು ಖಂಡಿಸ್ತಾ ಇದೆ. ರಾಜ್ಯಾದ್ಯಂತ ಇದೊಂದು ತುಂಬ ವೈರಲ್ ಆಗಿದೆ. ಆದರೆ ಇಲ್ಲಿ ಶಾಸಕ ಮಹಾಶಯ, ಈ ಶಾಸಕ ಇರೋಕ್ಕಿಂತ ಮುಂಚಿತ ಮೋದಿ ಗಾಳಿಯಲ್ಲಿ ಆರಿಸಿ ಬಂದಂಥ ಈ ಶಾಸಕ, ಈ ಹಿಂದೆ ಇರುವಂಥ ಶಾಸಕ ಮತ್ತು ಮಾಜಿ ಮಂತ್ರಿ ಉಮಾಶ್ರೀ ಅವರು, ಅವರ ಆರೋಗ್ಯ ಸರಿ ಇಲ್ಲದಿದ್ದರೂ ಸಹಿತ ದೈನಂದಿನವಾಗಿ ಬೆಂಗಳೂರಿನಿಂದಲೇ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಅಲ್ಲಿ ಯಾವ್ಯಾವ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ರೋಗ ರುಜಿನ ಆಗಿ ಕೊರೋನಾ ಮಹಾಮಾರಿಯಿಂದ ತತ್ತರಿಸುತ್ತಿರುವ ಜನತೆಗೆ ಏನೇನು ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ, ಹಣಕಾಸಿನ ತೊಂದರೆ ಸಹಿತ ನಿವಾರಣೆ ಮಾಡ್ತಾ ಇದ್ದಾರೆ, ಕೆಲವರಿಗೆ ಹಣವನ್ನು ಸಹಿತ ಕೊಟ್ಟಿದ್ದಾರೆ. ಇಂಥ ಶಾಸಕ, ಮನೆ ಮಗಳಂತ ತಿಳ್ಕೊಂಡಿದ್ದಂಥ ಶಾಸಕಿ ಮತ್ತೆ ಉಮಾಶ್ರೀ ನಮಗೆ ಬೇಕು ಅಂತ ಕರ್ನಾಟಕ ರಾಜ್ಯದ ಜನತೆ, ಇವತ್ತು ತೇರದಾಳದ ಜನತೆ ತುಂಬ ಸಂತೋಷದಿಂದ ನಾವು ಇವತ್ತು ಮತ್ತೆ ಮನೆ ಮಗಳಾಗಿ ಉಮಾಶ್ರೀ ಅವರನ್ನು ಅದ್ವಿತೀಯ ಮತಗಳಿಂದ ಆರಿಸಿ ತಂದು ಈ ಇದ್ದಂಥ ಶಾಸಕನ ಠೇವಣಿ ನಷ್ಟ ಮಾಡುವಂಥ ಕಾರ್ಯ ಮಾಡೇ ತೋರಿಸ್ತೀವಿ ಅಂತ ನಮ್ಮ ನಂಬರ್ 1 ಚಾನಲ್ಗೆ ಅನೇಕ ದೂರವಾಣಿ ಮುಖಾಂತರ ತಿಳಿಸ್ತಾ ಇದ್ದಾರೆ. ಆದರೆ ಈ ಮಹಾಶಾಸಕಿ ಮಾಜಿ ಸಚಿವೆ ಅವರು ಏನೇನು ಕೆಲಸ ಮಾಡಿದ್ದಾರೆ ಅದ್ರದ್ದೊಂದು ವಿಡಿಯೋ ಇದೆ. ಆ ವಿಡಿಯೋ ನೋಡಿ ಮತ್ತು ಆ ಶಾಸಕ ಇದ್ದಂಥ ಸಿದ್ದು ಸವದಿ ಯಾವ ರೀತಿ ಮಾತಾಡಿದ್ದಾರೆ ಆ ಯುವಕನ ಜೊತೆ, ಅದನ್ನು ಖಂಡನಾ ರೂಪದಲ್ಲಿ ಸಚಿವೆ ಮಾಜಿ ಉಮಾಶ್ರೀ ಅವರು ಏನು ಮಾತಾಡಿದ್ದಾರೆ ಅದು ವಿಡಿಯೋ ಇದೆ, ಅದನ್ನು ನೋಡ್ಕೊಂಬರೋಣ ಬನ್ನಿ. ಹಾಗಾದರೆ ಶಾಸಕಿಗೆ ಬುದ್ಧಿ ಕಲಿಸೋರು ಯಾರು? ಅಲ್ಲಿ ಮತದಾರರು. ಬೆಂಗಳೂರಿನಲ್ಲಿ ಇದ್ಕೊಂಡು ಏನು ಮಾಡ್ತಾ ಇದ್ದಾರೆ ಇವರು, ಇಲ್ಲಿಯವರಲ್ಲ ಅಲ್ಲಿಯವರಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ, ಇವತ್ತು ಪ್ರಧಾನಮಂತ್ರಿ ಏನು ದೆಹಲಿದವರ?
ಯಡಿಯೂರಪ್ಪನವರು ಏನು ಬೆಂಗಳೂರಿನವರಾ? ಯಾವ್ಯಾವ ಮಂತ್ರಿಗಳು ಎಲ್ಲೆಲ್ಲಿಂದ ಆರಿಸಿ ಬಂದು ಅವರ ಅದೃಷ್ಟದ ಬಲದಿಂದ ಅವರು ಜನರ ಪ್ರೀತಿ ಗಳಿಸಿ ಇವತ್ತು ಶಾಸಕ ಮತ್ತು ಮಂತ್ರಿಗಳಾಗ್ತಾರೆ. ಇದು ಕೊನೆಯ ಬಾರಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸಿದ್ದು ಸವದಿ ಅವರಿಗೆ. ನೀವು ಇನ್ನು ಮುಂದೆ ಇನ್ನೂ ಈ ರೀತಿ ಎಡವಟ್ಟು ಮಾಡಿದರೆ ಜನ ನಿಮ್ಮನ್ನು ಇನ್ನು ಕೆಲವೇ ದಿನಗಳಲ್ಲಿ ಶಾಶ್ವತವಾಗಿ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಉಮಾಶ್ರೀ ಮತ್ತೆ ಗೆದ್ದು ಬರ್ತಾರೆ, ಅಲ್ಲಿಂದ ಅವರು ಮತ್ತೆ ಸಚಿವರಾಗ್ತಾರೆ. ಇದು ಯಾರ ಅನಿಸಿಕೆ ಗೊತ್ತಾ, ಯಾರ ಹಾರೈಕೆ ಗೊತ್ತಾ? ತೇರದಾಳ ಮತಕ್ಷೇತ್ರದ ಜನತೆಯ ಒಕ್ಕೊರಲಿನ ಅಭಿಪ್ರಾಯ ವೀಕ್ಷಕರೇ. ಹಾಗಾದರೆ ಉಮಾಶ್ರೀ ಏನು ಮಾತಾಡಿದ್ದಾರೆ, ಉಮಾಶ್ರೀ ಅವರು ಯಾವ್ಯಾವ ಅಲ್ಲಿ ಸಾಧನೆ ಮಾಡಿದ್ದಾರೆ, ಅಲ್ಲಿ ಯಾವ್ಯಾವ ಜನೋಪಯೋಗಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ಅವರ ಜೊತೆ ಇದ್ದವರು ಸಹಿತ ಇವತ್ತು ಕೊರೋನಾ ಮಹಾಮಾರಿಯಿಂದ ಕೆಲವರು ಆಪ್ತರು ದೇಹ ತ್ಯಾಗ ಮಾಡಿ ಕೈಲಾಸವಾಸಿಗಳಾದರು. ಆದರೂ ಸಹಿತ ತಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡಂಥ ಮಾಜಿ ಸಚಿವೆ ಉಮಾಶ್ರೀ ಬೆಂಗಳೂರಿನಲ್ಲಿ ಕೂತ್ಕೊಂಡು ಇಲ್ಲಿ ಸಂಬಂಧಪಟ್ಟ ಕ್ಷೇತ್ರದ ಜನರ ಜೊತೆ ನೇರ ಸಂಪರ್ಕ ಇಟ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ PWD ಮಂತ್ರಿಗಳಾದಂಥ ಗೋವಿಂದ್ ಕಾರಜೋಳ ಅವ್ರ ಜೊತೆ ನೇರ ಸಂಪರ್ಕ ಇಟ್ಕೊಂಡು ಅಲ್ಲಿ ಎಷ್ಟೊಂದು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಕೊರೋನಾ ಮಹಾಮಾರಿಯಿಂದ ಇಲ್ಲಿ ಒಬ್ಬ ಶಾಸಕನಿಗೆ ಒಬ್ಬ ಮತದಾರ ಮಾತಾಡಿದ್ದಾರೆ, ಎಂಥ ಏಟು ಎದಿರೇಟು ಕೊಡ್ತಾ ಇದ್ದಾರೆ ಅನ್ನೋದು ತೇರದಾಳ ಜನತೆ ಇವತ್ತು ತುಂಬ ಕುತೂಹಲದಿಂದ ನೋಡ್ತಾ ಇದೆ. ಚುನಾವಣೆ ದಾರಿ ಕಾಯ್ತಾ ಇದ್ದಾರೆ. ನಾವು ಉಮಾಶ್ರೀಯನ್ನು ಕಳ್ಕೊಂಡು ಭಾಳ ತಪ್ಪು ಮಾಡಿದ್ದೀವಿ ಅಂತ. ಇನ್ನು ಮುಂದೆ ಉಮಾಶ್ರೀ ಅವ್ರನ್ನ ಗೆದ್ದೆ ತರಿಸ್ತೀವಿ. ಇದ್ದಂಥ ಶಾಸಕರನ್ನು ಮನೆಗೆ ಠೇವಣಿ ಸಹಿತ ವಾಪಸ್ ಕಳಿಸಿ ಅವರನ್ನು ಮನೆಗೆ ಕಳಿಸ್ತೀವಿ ಅಂತ ತೀರ್ಮಾನ ತಗೊಂಡಿದ್ದಾರೆ. ಹಾಗಾದರೆ ಇವತ್ತು ಮಹತ್ವದ ಸುದ್ದಿ, ಸಿದ್ದು ಸವದಿ ಅವರು ಇನ್ನು ವರ್ತನೆ ತಮ್ಮ ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಉಮಾಶ್ರೀ ಮತ್ತೆ ಅಲ್ಲಿ ಇನ್ನೊಂದು ವಾರದಲ್ಲಿ ತಮ್ಮ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಜನ ತುಂಬ ಕುತೂಹಲ ಮತ್ತು ಕಾತರದಿಂದ ಕಾಯ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಕಾರ್ಯ ಯಶಸ್ವಿ ಸಾಗಲಿ. ಆದರೆ ಇಲ್ಲಿ ಇರುವ ಮುಖ್ಯ ಪ್ರಶ್ನೆ ಏನಂದರೆ, ಇಲ್ಲಿ ಮತದಾರ ಯಾವನೇ ಒಬ್ಬ ಶಾಸಕಗೆ ಮಾತಾಡಿದರೆ ಮಾನವೀಯತೆ ಸೌಜನ್ಯದಿಂದ ಮಾತಾಡೋದನ್ನು ಕಲಿಬೇಕು. ಅದೇ ಇವತ್ತಿನ ವಿಶೇಷ ಸುದ್ದಿ ವೀಕ್ಷಕರೇ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಿಲ್ಲ ಅಂದರೆ ನಂಬರ್ 1 ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ. ಈಗ ಸ್ಟುಡಿಯೋದಿಂದ ನಾನು ಹೊರಗೆ ಹೋಗ್ತಾ ಇದ್ದೀನಿ. ನೀವು ಮಾಸ್ಕನ್ನು ಧರಿಸಿಕೊಳ್ಳಿ. ಮಾಸ್ಕ್ ಧರಿಸಿದರೆ ನೀವು ಈ ಕೊರೋನಾ ಮಹಾಮಾರಿಯಿಂದ ದೂರ ಆಗ್ಬೋದು. ಯಾಕೆಂದರೆ ಮಾಸ್ಕ್ ಧರಿಸಿದ ಮೇಲೇ ಇನ್ನೊಬ್ಬರ ಜೊತೆ ಸಾಮಾಜಿಕ ಅಂತರ ಕಾಪಾಡ್ಕೊಳ್ಳಿ, ಸ್ಯಾನಿಟೈಸರನ್ನು ಉಪಯೋಗ ಮಾಡ್ಕೊಳ್ಳಿ. ಈಗ ನಾನು ಸ್ಟುಡಿಯೋದಿಂದ ಹೊರಗೆ ಹೋಗುವಾಗ ಮಾಸ್ಕನ್ನು ಹಾಕ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ನಮ್ಮ ತೇರದಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಆಸಂಗಿ ಗ್ರಾಮದ ವ್ಯಕ್ತಿಯೊಬ್ಬ, ಅದು ಬಿಜೆಪಿ ಪಕ್ಷದಲ್ಲಿ ದುಡಿದಂತಹ ವ್ಯಕ್ತಿ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯದ ಮಾಜಿ ಸದಸ್ಯರ ಕುಟುಂಬದ ಮನೆತನದ ಒಬ್ಬ ಹುಡುಗ ಫೋನ್ ಮಾಡಿ ಶಾಸಕರಿಗೆ, ಅವರ ಸಹೋದರನಿಗೆ ಆಕ್ಸಿಜನ್ ಅಗತ್ಯತೆ ಇದೆ, ನಾವು ಹಾಸ್ಪಿಟಲ್ ಎಲ್ಲ ತಿರುಗಾಡಿದ್ವಿ, ಹಿಂಗಾಗಿದೆ ಸರ್ ಅಂತ ಹೇಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಹೇಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಶಾಸಕರು ಸಮಾಧಾನ ಚಿತ್ತರಾಗಿ ಆಲಿಸುವುದನ್ನು ಬಿಟ್ಟು ಆತನಿಗೆ ಆತ ಬೇಡ್ಕೊಳ್ಳುವಂತ ಬೇಡಿಕೆಗೆ ವಿರುದ್ಧವಾಗಿ ಇಲ್ಲದ ಮಾತುಗಳನ್ನ ಆಡ್ತಾ ಹೋಗ್ತಾರೆ. ಅಂದ್ರೆ ನೀವೆಲ್ಲ ಊರೆಲ್ಲ ತುಂಬಾ ತಿರುಗಾಡ್ಕೊಂಡು ಬರ್ತೀರಿ, ಮನೆಗೆ ಕೊರೋನಾ ತಗೊಂಡ್ ಬಂದಿದ್ರಿ, ಜಡ್ ತಗೊಂಡ್ ಬಂದಿದ್ರಿ, ನೀವು ಹಿಂಗ್ ಮಾಡ್ತೀರಿ ಹಂಗ್ ಮಾಡ್ತೀರಿ ಅಂತ ಯಾರು ಬೇಡಿಕೆಯನ್ನ ಅವರಲ್ಲಿ ಹೇಳಲಿಕ್ಕೆ ಬರ್ತಾರೋ ಅವ್ರ ಮೇಲೆ ಹರಿಹಾಯ್ತಾರೆ. ಇದು ಏನನ್ನ ಸೂಚಿಸುತ್ತೆ? ಸ್ವಲ್ಪ ಸಂಯಮದಿಂದ ಬಂದಂಥವರಿಗೆ ಸಮಾಧಾನವಾಗಿ ಇರ್ತಕ್ಕಂಥ ವಸ್ತುಸ್ಥಿತಿಯನ್ನ ಹೇಳಿ ಪ್ರಯತ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥ ರೀತಿಯಲ್ಲಿ ಮಾತಾಡೋದಿದೆಯಲ್ಲ, ಅದಕ್ಕೂ ನಿಜವಾಗ್ಲೂ ಶೋಭೆ ತರುವಂಥದ್ದು. ಈ ರೀತಿಯಾಗಿ ಅವರುಗಳ ನೋವಲ್ಲಿರ್ತಕ್ಕಂತಹ ಜನಗಳನ್ನ ಈ ರೀತಿಯಾಗಿ ಧಮಕಿ ಹಾಕಿ ಅವಾಜ್ ಹಾಕಿ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಮೊದಲೇ ಸಂಕಟದಲ್ಲಿರ್ತಾರೆ, ಮೊದಲೇ ನೋವಿನಲ್ಲಿರ್ತಾರೆ, ಎಲ್ಲಿ ನಾವು ಅವರ ಪ್ರಾಣ ಹೋಗ್ಬಿಡುತ್ತೋ ಅನ್ನತಕ್ಕಂಥ ಆತಂಕದಲ್ಲಿರ್ತಾರೆ. ಅದು ನಿಮಗೆ ಗೊತ್ತಿರುತ್ತೆ. ಆದರೂ ಸಹ ನಿಮಗೆ ಎಷ್ಟೇ ಒತ್ತಡಗಳಿದ್ರು, ನಾನು ಒಪ್ತೀನಿ, ಶಾಸಕರ ಕೆಲಸ ಮಾಡೋ ಸಂದರ್ಭದಲ್ಲಿ ಕೆಲವು ಒತ್ತಡಗಳಿರುತ್ತೆ. ಆ ಒತ್ತಡಗಳನ್ನು ಮೀರಿ ಕೆಲವೊಂದು ಸಲ ಇಂಥದ್ದನ್ನೆಲ್ಲ ನಿಭಾಯಿಸ್ಬೇಕಾದ್ರೆ ಸ್ವಲ್ಪ ಸಂಯಮ ಅಂತಕ್ಕಂಥದ್ದು ಬೇಕಾಗ್ತದೆ. ಅವರುಗಳು ನಾಲಾಯಕಲ್ಲ, ಅವರನ್ನ ನೀವು ನಾಲಾಯಕ ಅಂತ ಬೈತೀರಿ. ಅವ್ರ ಸಿಟ್ಟಿನಲ್ಲಿ ಏನೇ ಅಂದ್ರೂ ಕೂಡ ನೀವು ವಾಪಸ್ ಅವ್ರನ್ನ ನಾಲಾಯಕ್ ಅಂತಂದ್ರೆ ನಿಮ್ಮ ಪಕ್ಷದಲ್ಲಿ ದುಡ್ದಂಥವ್ರು ನಿಮಗೆ ನಾಲಾಯಕು, ನಿಮಗೆ ಓಟ್ ಹಾಕದಂಥವ್ರು ನಿಮಗೆ ನಾಲಾಯಕ್. ಅವ್ರ ಹತ್ರ ವಾಪಸ್ ನೀವು ನಾಲಾಯಕ್ ಅಂತ ಅನಿಸ್ಕೊಳ್ಳೋದ್ರಲ್ಲಿ ಏನರ್ಥ ಇದೆ? ಇದು ನಾವೇ ನಿಮಗೆ ಪಾಠ ಮಾಡ್ತಾ ಇಲ್ಲ. ನೀವು ದೊಡ್ಡವರು, ರಾಜಕಾರಣದಲ್ಲಿ ಅನುಭವ ಇರೋರು, ನಮ್ಮಿಂದ ಏನ್ ನಿಮಗೆ ಪಾಠದ ಅಗತ್ಯ ಇಲ್ಲ, ನಾವು ಪಾಠನೂ ಮಾಡ್ತಾ ಇಲ್ಲ. ವಸ್ತುಸ್ಥಿತಿಯನ್ನ ನಮ್ಮ ಗಮನಗಳಿಗೆ ಬಂದಾಗ ಸಾರ್ವಜನಿಕವಾಗಿ ಎಲ್ಲರೂ ಮಾತಾಡ್ತಕ್ಕಂಥ ವಿಚಾರಗಳನ್ನ ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅಲ್ಲೆಲ್ಲ ಅಡ್ಡಾಡಿ ನೀವು ಕೊರೋನಾನ ಜಡ್ನ ಮನೆಗೆ ತಗೊಂಡ್ಬಂದಿದ್ರಿ, ಅಧಿಕಾರಿಗಳು ಹೇಳ್ತಾರೆ, ನಾವು ಅನೌನ್ಸ್ ಮಾಡಿದೀವಿ, ನಾವು ಹೇಳ್ತಾ ಇದೀವಿ, ಟಿವಿಗಳಲ್ಲಿ ಹೇಳ್ತಾ ಇದ್ರೆ, ಇದು ದಾಷ್ಟ್ರದ ಮಾತುಗಳಲ್ವಾ? ಏನ್ ಕೊರೋನಾ ಅವನ್ ತಂದಿದ್ದ ಈ ದೇಶಕ್ಕೆ? ಈ ದೇಶಕ್ಕೆ ಕೊರೋನಾ ಬರ್ಬೇಕಾದ್ರೆ ಕಾರಣ ಯಾರು? ಅವ್ಯವಸ್ಥಿತವಾದಂತಹ ಒಂದು ಆಡಳಿತದ ರೀತಿಯನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿರೋದ್ರಿಂದಲೇ ಅಲ್ವಾ? ಯಾವ್ಯಾವುದೋ ಧರ್ಮದ ಸಭೆಗಳು, ಧಾರ್ಮಿಕ ಸಭೆಗಳು, ಇನ್ನೊಂದು ಮತ್ತೊಂದು ಚುನಾವಣೆ ಎಲ್ಲವೂ ಕಾರಣ ಆಗಿರುತ್ತೆ. ವ್ಯಕ್ತಿಗಳ ಕಾರಣ, ದೇಶದ ಒಳಗಿನ ವ್ಯಕ್ತಿಗಳ ಕಾರಣ ಅಲ್ಲ ಅದಕ್ಕೆ, ಸಾರ್ವಜನಿಕರಲ್ಲ. ನಿಮ್ಮನೆಲ್ಲೂ ಕೂಡ ಇವತ್ತು ಕೊರೋನಾ ಬಂದಿದೆ, ನಮ್ಮ ಕುಟುಂಬದ ಸದಸ್ಯರಿಗೂ ಕೂಡ, ಆದ್ರೂ ನಾ ಕೆಲಸ ಮಾಡ್ತಾ ಇದ್ದೀನಿ ಅಂತಾರಲ್ಲ, ನಿಮಗೆ ನಾವು ಅಭಿನಂದಿಸ್ತೀವಿ. ಆದ್ರೆ ನಿಮ್ಮ ಮನೆ ಕೊರೋನಾ ಹೇಗ್ ಬಂತು ಇದು ಕೇಳಬೇಕಾಗುತ್ತಲ್ವಾ? ನಿಮ್ಮ ಮನೆಯವರೆಲ್ಲ ಊರೆಲ್ಲ ಅಡ್ಡಾಡಿ ನಿಮ್ಮ ಮನೆ ಕೊರೋನಾ ತಂದ್ರ? ಹಾಗೆಲ್ಲ ಮಾತಾಡೋದು ಸರಿ ಅಲ್ಲ.
ಸ್ವಲ್ಪ ಸಂಯಮದಿಂದ ಮಾತಾಡ್ತಕ್ಕಂಥದ್ದನ್ನು ನಿರೀಕ್ಷೆ ಮಾಡ್ತಾರೆ ಜನ. ಏನಾಗಿದೆ ಈ ಸರ್ಕಾರಕ್ಕೆ? ಏನಾಗಿದೆ ಶಾಸಕರುಗಳಿಗೆ? ಏನಾಗಿದೆ ಮಂತ್ರಿಗಳಿಗೆ? ಏನಾಗಿದೆ? ಉಮೇಶ್ ಕತ್ತಿ ಅವ್ರು ಬರ್ತಾರೆ, ನೀವು ಸಾಯ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನಂತೂ ಉಳಿಬೇಕು, ನೀವು ಉಳಿತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾವಂತೂ ಉಳಿಬೇಕು. ಎಂಥ ದಾಷ್ಟ್ರದ ಮಾತುಗಳಿವೆಲ್ಲನೂ ಕೂಡ. ಇದನ್ನ ಕೇಳಕ ಈ ಸರ್ಕಾರ ಬಂದಿರೋದು, ಇಂಥದ್ದನ್ನ ಕೇಳಕ ಮತಗಳನ್ನು ಹಾಕಿರ್ತಕ್ಕಂಥದ್ದು, ಇದೇನು ಸರಿಯಾದ ರೀತಿ ನೀತಿಗಳಲ್ಲ ಅಂತ ನಮ್ಗನ್ಸುತ್ತೆ. ಇದನ್ನ ನಾವು ಖಂಡಿತವಾಗ್ಲೂ ಬಲವಾಗಿ ಖಂಡಿಸ್ತೇವೆ. ಇವರೆಲ್ಲ ರಾಜಕೀಯ ಮಾಡ್ತಾರೆ, ನಮ್ಮನ್ನ ರಾಜಕೀಯವಾಗಿ ಹೆಣೆಯೋಕೋ ಅಥವಾ ನಮ್ಮನ್ನ ಅವಮಾನ ಮಾಡೋಕೋ ರೆಕಾರ್ಡ್ ಮಾಡಿ ಬಿಟ್ಟಿದ್ದಾರೆ. ಅರೇ, ರೆಕಾರ್ಡ್ ಮಾಡಿಬಿಟ್ಟಿದ್ದಾರೆ ನಿಮ್ಮ ಪಕ್ಷದವರೇ, ನಿಮ್ಮ ವಿರುದ್ಧವಾಗಿ ನಿಮ್ಗೆ ಅವಮಾನ ಮಾಡಬೇಕು ಅನ್ನೋ ಕಾರಣಕ್ಕೆ ಬಿಟ್ಟಿದಾರ? ಇದು ನಾವು ನಂಬಬೇಕಾ? ನಡೆದಿರೋದು ಘಟನೆ ಸತ್ಯ, ನೀವು ಮಾತಾಡಿರೋದು ಸತ್ಯ. ನಿಮ್ಗೆ ಆವೇಶ ಇದ್ರೆ ಅದನ್ನ ನೀವಿಟ್ಕೊಳ್ಳಿ, ಜನಗಳ ಮೇಲೆ ಹಾಕ್ಬೇಡಿ. ಇದು ನನ್ನ ವಿನಂತಿ. ಏನ್ ಬಾಯಿಗೆ ಬಂದ ಹಾಗ ಒಂದ್ ಕಡೆ ವ್ಯಾಕ್ಸಿನ್ ಸಿಗ್ತಾ ಇಲ್ಲ, ಒಂದ್ ಕಡೆ ಬೆಡ್ ಸಿಗ್ತಾ ಇಲ್ಲ, ಒಂದ್ ಕಡೆ ಆಕ್ಸಿಜನ್ ಸಿಗ್ತಾ ಇಲ್ಲ, ಜನ ನರಳ್ತಾ ಇದ್ದಾರೆ, ಜನ ಸಾಯ್ತಾ ಇದ್ದಾರೆ, ಉದ್ಯೋಗಗಳೆಲ್ಲ ಆರ್ಥಿಕವಾಗಿ ಸಾಯ್ತಾ ಇದ್ದಾರೆ, ಸರಿಯಾದ ಮಾರ್ಗಸೂಚಿಗಳಿಲ್ಲ, ಜನನ ಪೊಲೀಸ್ನವರು ದನ ಬಡ್ದಂಗ್ ಬಡಿತಾ ಇದ್ದಾರೆ. ಇದು ಆಡಳಿತ, ಈ ಸರ್ಕಾರದ ಆಡಳಿತ. ಇದರಲ್ಲಿ ಈ ಶಾಸಕರುಗಳು ಈ ರೀತಿ ಮಾಡ್ತಾರೆ. ಮೀಟಿಂಗ್ ಮಾಡ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ಎಸ್, ನಿಮ್ ಡ್ಯೂಟಿ ಅದು, ನೀವು ಮಾಡ್ಲೇಬೇಕು, ಮಾಡದೇ ಇದ್ರೆ ವಿಧಿ ಇಲ್ಲ. ಬರೀ ಮೀಟಿಂಗ್ಗಳು ಮಾಡಿದ್ರಲ್ಲ, ಮೊದಲು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಾಥಮಿಕ ಆಸ್ಪತ್ರೆಗಳನ್ನ ದಯವಿಟ್ಟು ಆದಷ್ಟು ಬೇಗ ಮಂತ್ರಿಗಳ ಹತ್ರನೋ ಅಥವಾ ಮುಖ್ಯಮಂತ್ರಿಗಳ ಹತ್ರನೋ ಮಾತಾಡಿ, ದುಡ್ಡು ತಗೊಂಬನ್ನಿ, DC ಹತ್ರ ಮಾತಾಡಿ, ಅವನ್ನೆಲ್ಲನೂ ಕೂಡ ಆಕ್ಸಿಜನ್ಗೆ ಕನ್ವರ್ಟ್ ಮಾಡಿ. ಮಹಲಿಂಗಪುರದಲ್ಲಿ ಇರ್ತಕ್ಕಂಥ ಹಾಸ್ಪಿಟಲ್ ಅಲ್ಲಿ ವೆಂಟಿಲೇಟರ್ಸ್ಗಳಿಗೆ ಕನೆಕ್ಷನ್ ಇನ್ನೊಂದು ಮತ್ತೊಂದು ಟೆಕ್ನಿಕಲಿ ಎಲ್ಲ ರೆಡಿ ಆಗಿರ್ತಕ್ಕಂಥದ್ದು ಮೊದಲು ಆಕ್ಸಿಜನ್ಗಳು ತಂದು ಫಿಟ್ ಮಾಡಿ, ಅಲ್ಲಿ ಬೆಡ್ಗಳನ್ನೆಲ್ಲ ಕೊರೋನಾ ಸೋಂಕಿತರಿಗೆ ಶುಶ್ರೂಷೆ ಕೊಡೋದಕ್ಕೆ ತಯಾರು ಮಾಡಿ. ಏನ್ ಏಕಾಏಕಿ ಆಗತ್ತಾ ಅಂತ ಕೇಳಿದ್ರೆ, ಅರೆ ಬನ್ಹಟ್ಟಿಲ್ಲೂ ಕೂಡ ತಯಾರಾಗಿದೆ, ಅವನ್ನೆಲ್ಲ ಸ್ಟಾರ್ಟ್ ಮಾಡಿಸಿ. ಸ್ಟಾರ್ಟ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಗುದ್ದಾಡಿರ್ತೀರಿ, ನಾ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಎಲ್ಲಿ ಸ್ಟಾರ್ಟ್ ಆಯ್ತು? DHO phone ಎತ್ತೋದಿಲ್ಲ, ಸರಿಯಾಗಿ ಸ್ಪಂದನೆ ಮಾಡೋದಿಲ್ಲ. ದಯವಿಟ್ಟು ದಯವಿಟ್ಟು ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ, ಶಾಂತವಾಗಿ ಸಮಾಧಾನದಿಂದ ನೀವು ಕೆಲಸ ಮಾಡಬೇಕಾದ್ದು ಅನಿವಾರ್ಯ ನಿಮಗೆ. ಅದನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಜನ. ನೀವಿರ್ಬಹುದು, ನಾವಿರ್ಬಹುದು, ಇನ್ನೊಬ್ರು ಇರ್ಬಹುದು, ಅದನ್ನೇ ನಿರೀಕ್ಷೆ ಮಾಡೋದು. ಆದ ಕಾರಣದಿಂದ ಯಾರ ಮೇಲೂ ಗೂಬೆ ಕೂರ್ಸೋಕ್ ಹೋಗ್ಬೇಡಿ. ನಿಮ್ಮ ಹತ್ರ ಮಾತಾಡ್ದವ್ರ ಮೇಲೆ ಗೂಬೆ ಕೂರ್ಸುವಂತ ಪ್ರಯತ್ನ ನೀವು ಮಾಡೋಕ್ ಹೋಗ್ಬೇಡಿ.
ನಿಮ್ಮ ಸಿಟ್ಟು ಸೆಡವು ಸ್ವಲ್ಪ ನೀವು ಕೂಡ ಆತ್ಮಾವಲೋಕನ ಮಾಡ್ಕೊಳ್ರಿ. ಅಸಹಾಯಕರು ನಿಮ್ಮನ್ನ ಫೋನ್ ಮಾಡ್ತಾರೆ, ಅವರಿಗೆ ಸಮಾಧಾನವಾಗಿ ಪ್ರಯತ್ನ ಮಾಡ್ತಕ್ಕಂಥ ರೀತಿಯಲ್ಲಿ ದಯವಿಟ್ಟು ಫೋನ್ ಮಾಡಿದ್ರೆ ಮತ್ತೆ ನೀವು ಮಾತಾಡಿದ್ರೆ ಅವ್ರಿಗೆ ದೊಡ್ಡ ಶಕ್ತಿ ಬಂದಂಗ ಆಗತ್ತೆ ಅಂತಕ್ಕಂಥ ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಈಗ ನಾನು ಮಾತಾಡೋದು ಕೂಡ ನಿಮ್ಗೆ ರಾಜಕೀಯ ಆಗ್ಬಿಡುತ್ತೆ. ವಿರೋಧ ಪಕ್ಷದವರು ಏನೂ ಮಾತಾಡಬಾರ್ದು. ಸಲಹೆ ಕೊಟ್ಟರು ರಾಜಕೀಯ, ಬೇಡಿಕೆ ಇಟ್ಟರು ರಾಜಕೀಯ, ಒತ್ತಡ ಹೇರಿದ್ರು ರಾಜಕೀಯ. ಹಂಗೆ ನಾವ್ ಯಾಕೆ ಏನಕ್ಕೆ ಇರ್ತೀವಿ ವಿರೋಧ ಪಕ್ಷದವರು? ಈಶ್ವರಪ್ಪ ಅವ್ರು ಹೇಳ್ತಾರೆ, ವಿರೋಧ ಪಕ್ಷ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋಬೇಕು. ಈ ಸಂದರ್ಭದಲ್ಲಿ 10,000 ಕೊಡಿದ್ರೆ ಎಲ್ಲಿಂದ ತರೋದು? ಪ್ರಿಂಟ್ ಹಾಕಿ ತರೋದಾ? ಅರೆ, ನಿಮ್ಮನ್ನು ಪ್ರಿಂಟ್ ಹಾಕಿ ತರೋದಕ್ಕೆ ನಾವು ಸರ್ಕಾರ ರಚನೆ ಮಾಡಿದ್ರ ನೀವು? ಜನರಿಗೆ ಪ್ಯಾಕೇಜ್ ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪ? ಕಷ್ಟದಲ್ಲಿರೋ ಜನಕ್ಕೆ ಸಹಾಯ ಮಾಡಿ ಅಂತ ಕೇಳೋದು ತಪ್ಪ? ಏನು ಮಾತಾಡಬಾರ್ದ? ಎಂತ ರಾಜಕೀಯ ರೀ ನಿಮ್ಮದು? ಏನೋ ತುಗ್ಲಕ್ ಆಡಳಿತನ ಇದು. ಅದರಿಂದ ಇದನ್ನೆಲ್ಲ ನಾವು ಖಂಡಿಸ್ತೇವೆ. ಇದು ಸರಿಯಾದ ಮಾರ್ಗ ಅಲ್ಲ ನೀವುಗಳು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದೆಯೂ ಸಹ ನಾವು ನಿಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಸಂಯಮಶೀಲನ ಸೂಕ್ಷ್ಮತೆಯನ್ನ ಕಳ್ಕೊಳ್ಳದೆ ನೀವೇನು ಕೆಲಸ ಮಾಡ್ತಾ ಇದ್ದೀರಿ, ನೀವಿನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿ ಜನಗಳಿಂದ ನೀವು ಆಶೀರ್ವಾದ ತಗೊಳ್ರಿ, ನಾವು ಬೇಡ ಅನ್ನಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಜನ ನಿಮ್ಮಿಂದ ನಿರಾಶೆ ಆಗ್ತಾ ಇದ್ದಾರೆ. ನಿಮ್ಮ ಆಡಳಿತ ಸರಿ ಇಲ್ಲ, ನಿಮ್ಮ ನಡವಳಿಕೆ ಸರಿ ಇಲ್ಲ, ಇದು ಜನ ಮಾತಾಡ್ತಾ ಇದ್ದಾರೆ. ಆ ಕಾರಣದಿಂದ ದಯವಿಟ್ಟು ದಯವಿಟ್ಟು ನೋವಿನಲ್ಲಿರೋರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ರಿ ಅಂತಕ್ಕಂಥ ವಿನಂತಿಯನ್ನ ಈ ಮೂಲಕ ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ.
ನಿಮ್ಮಲ್ಲಿ ವಿನಂತಿಸುತ್ತೇವೆ.
ಶ್ರೀಮತಿ ಉಮಾಶ್ರೀಯವರು ತೇರದಾಳ ಮತಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ನಂತರ 2013ರಿಂದ 2018ರ ಅವಧಿಯಲ್ಲಿ ನೆರವೇರಿಸಿದ ಅಭಿವೃದ್ಧಿ ಕಾರ್ಯಕ್ರಮಗಳ ಒಂದು ನೋಟ. ಒಟ್ಟು 62 ದೇವಸ್ಥಾನಗಳು, ಬಸದಿಗಳು, ಮಸೀದಿಗಳು ದರ್ಗಾ ಜೀರ್ಣೋದ್ಧಾರಕ್ಕಾಗಿ 4 ಕೋಟಿ 10 ಲಕ್ಷದಲ್ಲಿ ನಿರ್ಮಾಣ ಮಾಡಲಾಗಿದೆ. ಒಟ್ಟು 15 ಕೋಟಿ ವೆಚ್ಚದಲ್ಲಿ ಕ್ಷೇತ್ರದ ಎಲ್ಲ ಜಾತಿ ಜನಾಂಗದವರಿಗೂ ಸುಮಾರು 206 ಸಮುದಾಯ ಭವನಗಳು, ಯಾತ್ರಾ ನಿವಾಸಗಳು, ಶಾದಿ ಮಹಲಗಳನ್ನು ನಿರ್ಮಿಸಲಾಗಿದೆ.
ಜನತೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಕಾಂಗ್ರೆಸ್ ಗೆಲ್ಲುತ್ತೈತೆ.
ಗ್ರಾಮ ಮತ್ತು ನಗರಗಳಲ್ಲಿ ಬಯಲು ರಂಗಮಂದಿರ ಮತ್ತು ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕಾಗಿ 6 ಕೋಟಿ 50 ಲಕ್ಷ ಅನುದಾನ ಕೊಡಲಾಗಿದೆ.
ಕ್ಷೇತ್ರದ 16,400ಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಬಿಪಿಎಲ್ ಕಾರ್ಡ್ ವಿತರಿಸಲಾಗಿದೆ. ಇವರೆಲ್ಲರೂ ಸೇರಿ ಕ್ಷೇತ್ರದ ಒಟ್ಟು 2,20,809 ಜನರು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಫಲಾನುಭವಿಗಳಾಗಿರುತ್ತಾರೆ. ಮಹಲಿಂಗ್ಪುರ್, ಗೊಲಬಾಮಿ, ತೇರದಾಳ, ಮದರಕಂಡಿ, ಹಳಂಗಡಿ ಕೆರೆಗೆ ಅಭಿವೃದ್ಧಿ ಮಾಡಲಾಗಿದೆ ಮತ್ತು ಚಿಮ್ಮಡ್, ಸಸಾಲಟಿ ಕೆರೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ಶಾಲೆಗಳು, ಪದವಿ ಪೂರ್ವ ಪ್ರಥಮ ದರ್ಜೆ, ಡಿಪ್ಲೊಮಾ ಕಾಲೇಜ್ ಹಾಗೂ ವಸತಿ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಯಂತ್ರಗಳನ್ನು ವಿತರಿಸಲಾಗಿದೆ. ಕ್ಷೇತ್ರದಲ್ಲಿ 35ಕ್ಕೂ ಹೆಚ್ಚು ನೂತನ ಅಂಗನವಾಡಿ ಕಟ್ಟಡಗಳನ್ನು ನಿರ್ಮಿಸಲಾಗಿದೆ. ಅನೇಕ ಶಾಲೆಗಳಲ್ಲಿ ಶಾಲಾ ಕೊಠಡಿ ಮತ್ತು ಅಡಿಗೆ ಮನೆ ನಿರ್ಮಿಸಲಾಗಿದೆ. 20 ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ ಮಾಡಿಕೊಡಲಾಗಿದೆ. ಮಹಲಿಂಗಪುರದಲ್ಲಿ ಮೈದಾನ, ತೇರ್ದಾಳದಲ್ಲಿ ಕುಸ್ತಿ ಗ್ಯಾಲರಿ ನಿರ್ಮಿಸಲಾಗಿದೆ. ಬನಟ್ಟಿಯಲ್ಲಿ ಮಕ್ಕಳ ಆಟದ ಮೈದಾನ. ಶ್ರೀ ವೆಂಕಟೇಶ್ವರ ಏತ ನೀರಾವರಿ ಯೋಜನೆ ಸುಮಾರು 174 ಕೋಟಿ ಅನುದಾನದಲ್ಲಿ ಕಲ್ಲಹಳ್ಳಿ, ಬಂಡಿಗಣಿ, ನಾವಲಗಿ, ಚಿಮ್ಮಡ, ಜಗದಾಳ್ 18,000 ಎಕರೆ ನೀರಾವರಿ ಸೌಲಭ್ಯ ಕಾಮಗಾರಿ ನಡೆಯುತ್ತಿದೆ. ಸಸಾಲಟ್ಟಿ ಏತ ನೀರಾವರಿ ಯೋಜನೆ 140 ಕೋಟಿ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ರೈತರ ಬಾವಿ ಮತ್ತು ಬೋರ್ವೆಲ್ಗಳಿಗೆ ನೀರಿನ ಮಟ್ಟ ಹೆಚ್ಚಿಸಲು ಅನೇಕ ಹಳ್ಳಿಗಳಿಗೆ ಬ್ರಿಡ್ಜ್ ಕಮ್ ಬಾಂದಾರ್ ನಿರ್ಮಿಸಲಾಗಿದೆ. ಅನೇಕ ರೈತರಿಗೆ ಕೃಷಿ ಬೆಳೆಗಳಿಗೆ ನೀರುಣಿಸುವ ಸಲುವಾಗಿ ವಿದ್ಯುತ್ ಟಿಸಿಗಳನ್ನು ವಿತರಿಸಲಾಗಿದೆ. ಬೇಸಿಗೆ ಸಮಯದಲ್ಲಿ ಕುಡಿಯುವ ನೀರಿಗಾಗಿ ಜನ ಮತ್ತು ಜಾನುವಾರುಗಳಿಗೆ ಸಮಸ್ಯೆ ಆಗಬಾರದೆಂದು ನಗರಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ನೂರಾರು ಬೋರ್ವೆಲ್ ಕೊರೆಯಲಾಗಿದೆ. ಮೋಟಾರ್ ಅಳವಡಿಸಲಾಗಿದೆ, ಸಿಸ್ಟಮ್ ನಿರ್ಮಾಣ ಮಾಡಲಾಗಿದೆ ಮತ್ತು ಪೈಪ್ಲೈನ್ ಅಳವಡಿಸಲಾಗಿದೆ. ಬನಹಟ್ಟಿಯಲ್ಲಿ ಪೊಲೀಸ್ ವಸತಿಗೃಹ ಕಟ್ಟಡ ನಿರ್ಮಾಣ. ಬನಹಟ್ಟಿಯಲ್ಲಿ ವಕೀಲರ ಬಾರ್ ಅಸೋಸಿಯೇಷನ್ ಕಟ್ಟಡ ನಿರ್ಮಿಸಲಾಗಿದೆ. ಐಟಿಐ ಕಾಲೇಜು ರಬಕವಿಯಲ್ಲಿ ನೂತನ ಐಟಿಐ ಕಾಲೇಜು ಸ್ಥಾಪನೆ ಮಾಡಿದೆ. ನೂತನ ಕಟ್ಟಡ ಸದ್ಯದಲ್ಲಿ ಪ್ರಾರಂಭವಾಗಲಿದೆ. ರಬಕವಿ ಬನಹಟ್ಟಿ ಪ್ರಥಮ ದರ್ಜೆ ಕಾಲೇಜಿಗೆ 5 ಎಕರೆ ಭೂಮಿಯನ್ನು ಮಂಜೂರು ಮಾಡಲಾಗಿದೆ. 2 ಕೋಟಿ ವೆಚ್ಚದಲ್ಲಿ ಹೊಸ ಕಟ್ಟಡ ನಿರ್ಮಿಸಲಾಗುತ್ತಿದೆ. ತೇರದಾಳ, ಹಿಪ್ಪರಗಿ ಮತ್ತು ರಬಕವಿಯಲ್ಲಿ 4 ಬಸ್ ತಂಗುದಾಣ ನಿರ್ಮಿಸಲಾಗಿದೆ. ಮತಕ್ಷೇತ್ರದ ಜನತೆಗಾಗಿ ರಾಂಪುರದಲ್ಲಿ ನೂತನವಾಗಿ ಅಗ್ನಿಶಾಮಕ ಠಾಣೆಯನ್ನು ಪ್ರಾರಂಭಿಸಲಾಗಿದೆ. ಸೈದಾಪುರ ಮತ್ತು ಸಸಾಲಟಿ ಗ್ರಾಮದಲ್ಲಿ 2 ನೂತನ ಪಶು ಆಸ್ಪತ್ರೆಗಳನ್ನು ಕಟ್ಟಡ ನಿರ್ಮಾಣವಾಗಿದೆ. ಕ್ಷೇತ್ರದ ರಾಜ್ಯ ಹೆದ್ದಾರಿ ಮತ್ತು ಜಿಲ್ಲಾ ಮುಖ್ಯ ರಸ್ತೆಗಳು, ಸೇತುವೆ ಮತ್ತು ರಸ್ತೆಗಳ ಅಗಲೀಕರಣ ಮತ್ತು ಮೇಲ್ದರ್ಜೆ ಸುಮಾರು 197 ಕೋಟಿ ವೆಚ್ಚ ಮಾಡಲಾಗಿದೆ. 42.63 ಕೋಟಿ ವೆಚ್ಚದಲ್ಲಿ ರಬಕವಿ ಬನಹಟ್ಟಿ ಮತ್ತು ರಾಂಪುರ ನಗರದಲ್ಲಿ ಒಳಚರಂಡಿ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. 16,048 ರೈತರ 76 ಕೋಟಿ 20 ಲಕ್ಷ ಸಾಲ ಮನ್ನಾ ಮಾಡಿದ್ದಾರೆ.
ಬನಟ್ಟಿಯ ಸರ್ಕಾರಿ ನೂಲಿನ ಗಿರಣಿ 13 ಕೋಟಿ ಸಾಲ ಸಹಕಾರ ಷೇರುವಾಗಿ ಪರಿವರ್ತಿಸಿ 8 ಕೋಟಿ ಬಡ್ಡಿ ಮತ್ತು ದಂಡ ಮನ್ನಾ ಮಾಡಲಾಗಿದೆ. ಒಟ್ಟು 21 ಕೋಟಿ ಸಾಲದ ಹೊರೆ ಕಡಿಮೆ ಮಾಡಲಾಗಿದೆ. ಕ್ಷೇತ್ರದ 8,000 ನೇಕಾರರ 16 ಕೋಟಿ ರೂಪಾಯಿ ಸಾಲ ಮತ್ತು ಬಡ್ಡಿ ಮನ್ನಾ ಮಾಡಿದ್ದಾರೆ. 134 ನೇಕಾರ ಫಲಾನುಭವಿಗಳಿಗೆ ವಿದ್ಯುತ್ ಮಗ್ಗ ಸಹಾಯ ಮಾಡಲಾಗಿದೆ. ಎಲ್ಲ ಧರ್ಮದ ಸ್ಮಶಾನಗಳಿಗೆ ಅಭಿವೃದ್ಧಿಯ ಅನುದಾನ ಕೊಡಲಾಗಿದೆ. ತ್ರಿಚಕ್ರ ಮೋಟಾರು ವಾಹನ ದೈಹಿಕ ವಿಕಲಚೇತನರಿಗೆ ಕ್ಷೇತ್ರದ ಒಟ್ಟು 200 ಫಲಾನುಭವಿಗಳಿಗೆ ತ್ರಿಚಕ್ರ ಮೋಟಾರು ಚಾಲಿತ ವಾಹನವನ್ನು ವಿತರಿಸಲಾಗಿದೆ. ನಾಗರಿಕರ ಉತ್ತಮ ಆರೋಗ್ಯಕ್ಕಾಗಿ ಕ್ಷೇತ್ರದಲ್ಲಿ ಒಟ್ಟು 35 ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಾಣ ಮಾಡಲಾಗಿದೆ. ಕ್ಷೇತ್ರದ ಒಟ್ಟು 3,394 ಫಲಾನುಭವಿಗಳು ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದಲ್ಲಿ ಸರ್ಕಾರಿ ಕಂದಾಯ ಜಮೀನುಗಳಲ್ಲಿ ನಿರ್ಮಿಸಿರುವ ಮನೆಗಳನ್ನು ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಆಸ್ತಿ ಮಾಲೀಕತ್ವವನ್ನು ಹೊಂದಿರುತ್ತಾರೆ. ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ 6,950 ಫಲಾನುಭವಿಗಳಿಗೆ ಬಾಂಡ್ ವಿತರಿಸಲಾಗಿದೆ. ಹೊಸೂರಿನಲ್ಲಿ 25 ಲಕ್ಷಗಳ ಅನುದಾನದಲ್ಲಿ ನೂತನ ಸ್ತ್ರೀ ಶಕ್ತಿ ಭವನ ನಿರ್ಮಾಣ ಮಾಡಲಾಗುತ್ತಿದೆ. ಕ್ಷೇತ್ರದಲ್ಲಿ ಒಟ್ಟು 362 ಸ್ತ್ರೀ ಶಕ್ತಿ ಗುಂಪುಗಳಿಗೆ ಪ್ರತಿ ವರ್ಷ 5,000 ಸುತ್ತುನಿಧಿ ವಿತರಿಸಲಾಗುತ್ತಿದೆ. ಪ್ರತಿ ವರ್ಷ ನಿರುದ್ಯೋಗಿಗಳಿಗೆ ಉದ್ಯೋಗ ಮೇಳ ಮಾಡಿದ್ದಾರೆ. ಯುವಕರಿಗೆ ಕ್ರೀಡಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ.
ಜನತೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಕಾಂಗ್ರೆಸ್ ಗೆಲ್ಲುತ್ತೈತೆ.
ಮುಖ್ಯಮಂತ್ರಿ ಅನಿಲ ಭಾಗ್ಯ ಯೋಜನೆಯಡಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಟ್ಟು 4,898.